12 ಲಕ್ಷಕ್ಕೂ ಅಧಿಕ ಜನ ಕೋಳಿ ಉದ್ಯಮವನ್ನ ಅವಲಂಬಿತವಾಗಿದ್ದಾರೆ.
ಮಾಂಸದ ಉತ್ಪಾದನೆಯಲ್ಲಿ ನಮ್ಮ ರಾಜ್ಯ 5ನೇ ಸ್ಥಾನದಲ್ಲಿದೆ.
ಕೋಳಿಗಳಿಗೆ ಸೋಂಕು ಬಂದ್ರೆ ಏನೇನು ಲಸಿಕೆ ಹಾಕಿಸ್ಬೇಕು, ಕೋಳಿಯ ವಸತಿಗಳು ಹೇಗಿರ್ಬೇಕು, ಕೋಳಿಗೆ ಯಾವ್ಯಾವ ಕಾಯಿಲೆ ಬರುತ್ತೆ, ರೈತರಿಗೆ ಮಾಹಿತಿ ಕೊರತೆ. ಗಿರಿರಾಜ ಕೋಳಿ ಬಗ್ಗೆ ತಿಳ್ಕೊಳ್ಳೋಣ. ಅಧಿಕ ಮೊಟ್ಟೆ ಮತ್ತು ಮಾಂಸವನ್ನು ಉತ್ಪಾದಿಸುವ ತಳಿಯಾಗಿದೆ. ಕೋಳಿ ಸಾಕಾಣಿಕೆಯಲ್ಲಿ ಉಪಯುಕ್ತ ಮಾಹಿತಿಗಳೆಂದರೆ, Hi friends, RJ Duniya YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವೇನು ಹೇಳಕ್ ಅಂದ್ರೆ ಕೋಳಿ ಸಾಕಾಣಿಕೆ ಬಗ್ಗೆ. ಕೃಷಿ ಪ್ರಧಾನವಾದ ನಮ್ಮ ದೇಶದಲ್ಲಿ ಅಧಿಕವಾಗಿ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಅದರಲ್ಲಿ ಹೈನುಗಾರಿಕೆಯ ನಂತರದ ಸ್ಥಾನವನ್ನು ಕೋಳಿ ಸಾಕಣೆ ಪಡೆದುಕೊಂಡಿದೆ.
ಕೃಷಿ ಪ್ರಧಾನವಾದ ನಮ್ಮ ದೇಶದಲ್ಲಿ ಪಶುಸಂಗೋಪನೆ ಕೃಷಿಯ ಅವಿಭಾಜ್ಯ ಅಂಗವಾಗಿ ಬೆಳೀತಿದೆ. ಹೈನುಗಾರಿಕೆಯ ನಂತರದ ಕ್ಷೇತ್ರವಾದ ಕೋಳಿ ಸಾಕಾಣಿಕೆ ಕ್ಷೇತ್ರವು ಕಳೆದ 2 ದಶಕಗಳಿಂದ ಬೃಹತ್ ಉದ್ಯಮವಾಗಿ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕೋಳಿ ಸಾಕಾಣಿಕೆ ಕ್ಷೇತ್ರವು ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರ್ತಿದೆ. ಹೆಚ್ಚಿನ ಜನ ತಮ್ಮ ಆದಾಯ ಉತ್ಪಾದನೆಗಾಗಿ ಕೋಳಿ ಸಾಕಾಣಿಕೆ ಕ್ಷೇತ್ರಕ್ಕೆ ಅವಲಂಬಿತರಾಗಿದ್ದಾರೆ.
ಇತ್ತೀಚಿನ ಅಂದಾಜಿನ ಪ್ರಕಾರ 12 ಲಕ್ಷಕ್ಕೂ ಅಧಿಕ ಜನ ಈ ಕೋಳಿ ಉದ್ಯಮವನ್ನ ಅವಲಂಬಿತವಾಗಿದ್ದಾರೆ.
ಮಾಂಸದ ಉತ್ಪಾದನೆಯಲ್ಲಿ ನಮ್ಮ ರಾಜ್ಯ 5ನೇ ಸ್ಥಾನದಲ್ಲಿದೆ. ಬೇರೆ ಮಾಂಸಕ್ಕೆ ಹೋಲಿಸಿದ್ರೆ ಕೋಳಿ ಮಾಂಸವು ಇತರೆ ಮಾಂಸಕ್ಕಿಂತ ಉತ್ತಮವಾಗಿರುತ್ತೆ. ಕೋಳಿ ಮಾಂಸವು 18% 20% ಸಸಾರಜನಕ, 4% 14% ಕೊಬ್ಬು, 1% ಪ್ರಮಾಣದ ಲವಣಗಳನ್ನು ಹೊಂದಿದೆ. ಇನ್ನು ಮೊಟ್ಟೆ 12% ಪ್ರಮಾಣದ ಸಸಾರಜನಕ, 11% ಕೊಬ್ಬು ಮತ್ತು 11% ಲವಣಗಳನ್ನು ಹೊಂದಿದೆ. ಅಲ್ಲದೆ ಮೊಟ್ಟೆಯನ್ನ ಪರಿಪೂರ್ಣ ಆಹಾರ ಅಂತ ಪರಿಗಣಿಸಿದ್ದು ಇದರ ಸೇವನೆ ಅಧಿಕಗೊಂಡಿದೆ. ಕೋಳಿ ಸಾಕಾಣಿಕೆಯನ್ನ ಪ್ರೋತ್ಸಾಹಿಸೋ ನಿಟ್ಟಿನಲ್ಲಿ ರೈತರು ಅತಿ ಕಡಿಮೆ ಬಂಡವಾಳದಲ್ಲಿ ಸೂಕ್ತವಾದ ತಳಿಗಳಾದ ಕಾವೇರಿ, ಗಿರಿರಾಜ, ಗಿರಿರಾಣಿ ಮುಂತಾದ ತಳಿಗಳನ್ನು ತಮ್ಮ ಮನೆಯ ಅಂಗಳದಲ್ಲಿ ಸಾಕುವ ಮೂಲಕ ತಮ್ಮ ಕುಟುಂಬದ ಅಗತ್ಯತೆಯನ್ನ ಪೂರೈಸಿಕೊಳ್ಬಹುದು. ಹೆಚ್ಚುವರಿಯಾದ ಮೊಟ್ಟೆ ಹಾಗೂ ಮರಿಗಳನ್ನು ಮಾರಾಟ ಮಾಡಿ ಆದಾಯವನ್ನು ಗಳಿಸಿಕೊಳ್ಬಹುದಾಗಿದೆ.
ಕೋಳಿ ಸಾಕಾಣಿಕೆಯಲ್ಲಿ ಉಪಯುಕ್ತ ಮಾಹಿತಿಗಳೇನಂತ ತಿಳಿದುಕೊಳ್ಳೋಣ ಬನ್ನಿ.
ಕೋಳಿ ಸಾಕಾಣಿಕೆಯಲ್ಲಿ ಉಪಯೋಗಿಸುವ ಸಲಕರಣೆಗಳನ್ನು ಖರೀದಿಸಬೇಕಾಗುತ್ತೆ. ಇವುಗಳಲ್ಲಿ ಆಹಾರ ನೀಡುವ ಸಲಕರಣೆಗಳು, ನೀರು ಉಣಿಸುವ ಸಲಕರಣೆಗಳು, ಸ್ವಯಂಚಾಲಿತ ನೀರು ಉಣಿಸುವ ಸಲಕರಣೆಗಳು. ಹೊಸದಾಗಿ ಮರಿಗಳನ್ನು ತಂದ ಕೂಡಲೇ ಅವುಗಳನ್ನು ಫೀಡರ್ ಬುಟ್ಟಿ ಅಡಿ ಪೇಪರ್ ಹಾಸಿನ ಮೇಲೆ ಬಿಡಬೇಕು ಮತ್ತು ಅವು ಆಹಾರವನ್ನು ಸೇವಿಸಲು ಪ್ರಯತ್ನಿಸುತ್ತಿವೆಯೇ ಎಂಬುದನ್ನು ಗಮನಿಸಬೇಕು. ಮೊದಲ ವಾರದಿಂದ ಅಗತ್ಯ ಶಾಖ ಹೊಂದಿಸುವ ಕ್ರಮವನ್ನು ಅನುಸರಿಸಿ ಹೊಂದಿಸಿರುವ ಶಾಖದ ಪ್ರಮಾಣವನ್ನು ಕಡಿಮೆ ಮಾಡಬೇಕು.
ಕೋಳಿ ಸಾಕಾಣಿಕೆಯಲ್ಲಿ ಉಪಯುಕ್ತ ಮಾಹಿತಿಗಳೆಂದರೆ ಆಹಾರ ಪೂರೈಕೆ.
ಕೋಳಿ ಮರಿಗಳು ಆರೋಗ್ಯವಂತವಾಗಿ ಬೆಳೆದು ಬೇಗ ಉತ್ಪಾದನಾ ಹಂತಕ್ಕೆ ತಲುಪಲು ಅನುವಾಗುವಂತೆ ಸಮತೋಲಿನ ಆಹಾರ, ಲವಣ, ಜೀವಸತ್ವಗಳು, ಶುದ್ಧ ನೀರು ಬಹಳ ಮುಖ್ಯ.
ಮರಿಗಳಿಗೆ ಅವುಗಳನ್ನು ಇರಿಸಿದ ಕಾಗದದ ಮೇಲೆ ಮುಸುಕಿನ ಜೋಳದ ಪುಡಿಯನ್ನ ಚದುರಿಸಬೇಕು. ಹುಟ್ಟಿದ ಮರಿಗಳಿಗೆ ಕನಿಷ್ಠ 3 ದಿನಗಳ ಕಾಲ ನೀರಿನಲ್ಲಿ ಅಥವಾ ಗ್ಲೂಕೋಸ್ ನೀರಿನಲ್ಲಿ ಬಿ ಜೀವಸತ್ವ ಬೆರೆಸಿ ಕುಡಿಸುವುದು ಉತ್ತಮ. 8ನೇ ವಾರದಲ್ಲಿ ಕೊಕ್ಕರೆ ರೋಗ ನಿರೋಧಕ ಲಸಿಕೆಯನ್ನ ಇವುಗಳಿಗೆ ತಪ್ಪದೆ ಹಾಕಿಸಬೇಕಾಗುತ್ತೆ. ಕೋಳಿಗಳಿಗೆ ಆಹಾರ ನೀಡಿಕೆಯನ್ನ ಅತ್ಯಂತ ಎಚ್ಚರವಾಗಿ ವೈಜ್ಞಾನಿಕ ರೀತಿಯಲ್ಲಿ ಮಾಡಬೇಕು. ಈ ಆಹಾರವು ಶರ್ಕರ ಪಿಷ್ಟ, ಸಸಾರಜನಕ, ಕೊಬ್ಬು, ಲವಣ, ಜೀವಸತ್ವ, ಬೆಳವಣಿಗೆಯ ಪದಾರ್ಥಗಳನ್ನ ಒಳಗೊಂಡಿರಬೇಕು. ಆಹಾರವನ್ನ ಕೋಳಿಗಳ ವಿವಿಧ ಹಂತದ ವಯೋಮಾನಕ್ಕೆ ಅನುಗುಣವಾಗಿ ತಯಾರಿಸಿ ನೀಡಬೇಕಾಗುತ್ತೆ. ಬೆಳೆಯುವ ಕೋಳಿಗೆ ನೀರಿನ ಅಗತ್ಯತೆ ಇರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಶುದ್ಧ ನೀರನ್ನ ನೀರುಣಿಸುವ ಸಾಧನದ ಮೂಲಕ ಹೊಂದಿಸಬೇಕಾಗುತ್ತೆ. ನೀರುಣಿಸುವ ಪ್ರಮಾಣ ಕಡಿಮೆಯಾದಲ್ಲಿ ಅದು ಉತ್ಪಾದನೆಯ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಕೋಳಿಗಳಿಗೂ ಇತರೆ ಪ್ರಾಣಿಗಳಂಥ ರೋಗಗಳು ಉಂಟಾಗುತ್ತೆ. ಇವುಗಳಿಗೆ ನೀಡುವ ಆಹಾರದಲ್ಲಿನ ಪೌಷ್ಟಿಕಾಂಶದ ಕೊರತೆಯಿಂದ ಸೋಂಕು ರೋಗಗಳು ಅಥವಾ ಸಾಂಕ್ರಾಮಿಕ ರೋಗಗಳಿಂದ ಮತ್ತು ಪರಾವಲಂಬಿಗಳಿಂದಲೂ ಕೂಡ ಕಾಯಿಲೆಗಳು ಉಂಟಾಗಬಹುದು.
ಕೋಳಿಗೆ ಬರುವ ಸಾಂಕ್ರಾಮಿಕ ರೋಗಗಳೆಂದರೆ ಪುಲ್ಲೋರಂ ರೋಗ, ಕೊರೈಜಾ ಸೋಂಕು, ಕೋಳಿ ಟೈಫಾಯ್ಡ್, ಕೋಳಿ ಕಾಲರ, ಗುಂಬಾರೋ ರೋಗ, ಕೋಳಿ ಸಿಡುಬು.
ಇವು ಕೋಳಿಗಳಲ್ಲಿ ಕಂಡುಬರುವ ಪ್ರಮುಖ ಸಾಂಕ್ರಾಮಿಕ ರೋಗಗಳು. ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡಿರುವವರು ಕೋಳಿಗಳ ಆರೋಗ್ಯದಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬಂದ ಕೂಡಲೇ ರೋಗಪೀಡಿತ ಕೋಳಿಗಳಿಗೆ ಇತರೆ ಕೋಳಿಗಳಿಂದ ಬೇರ್ಪಡಿಸಿ ಆರೈಕೆ ಮಾಡಬೇಕು. ಪಶುವೈದ್ಯರಿಗೆ ತೋರಿಸಿ ಅವುಗಳ ಚಿಕಿತ್ಸೆ ಮತ್ತು ಇತರೆ ಕ್ರಮಗಳ ಬಗ್ಗೆ ಗಮನ ಹರಿಸಬೇಕು.
ಕೋಳಿಗಳಿಗೆ ಸೋಂಕು ಬಂದ್ರೆ ಏನೇನು ಲಸಿಕೆ ಹಾಕಿಸ್ಬೇಕು ಅಂತ ಹೇಳ್ತೀವಿ ಬನ್ನಿ. ಮ್ಯಾರೆಕ್ಸ್, IBD, Ranikhet, LaSota F1, ಕೋಳಿ ಸಿಡುಬು, ರಾಣಿಕೆಟ್, ಆಟೋ ಬಿ
ಮುಂತಾದ ಪ್ರಮುಖ ಲಸಿಕೆಗಳನ್ನು ಕೋಳಿಗಳಿಗೆ ಸೂಕ್ತ ಸಮಯದಲ್ಲಿ ಪಶುವೈದ್ಯರ ಸಲಹೆಯ ಮೇರೆಗೆ ತಪ್ಪದೆ ಕೊಡಿಸಬೇಕು. ಕೋಳಿ ಸಾಕಾಣಿಕೆಯ ಉದ್ಯಮ ಲಾಭದಾಯಕವಾಗಬೇಕಾದಲ್ಲಿ ಉತ್ತಮ ರೋಗ ನಿರೋಧಕ ಶಕ್ತಿಯುಳ್ಳ ಕೋಳಿಗಳನ್ನು ಶಿಫಾರಸು ಮಾಡಿದ ಕೇಂದ್ರಗಳಿಗೆ ಹೋಗಿ ಕೋಳಿಯನ್ನ ಖರೀದಿಸಬೇಕು.
ಈಗ ಗಿರಿರಾಜ ಕೋಳಿ ಬಗ್ಗೆ ತಿಳ್ಕೊಳ್ಳೋಣ.
ಇದು ಮೊಟ್ಟೆ ಮತ್ತು ಮಾಂಸ ಎರಡನ್ನೂ ಉತ್ಪಾದನೆ ಮಾಡುವಂತಹ ಒಂದು ಜನಪ್ರಿಯ ತಳಿಯಾಗಿದೆ. ಇವು ನಾಟಿ ಕೋಳಿಗಳಂತೆ ಕಾಣುತ್ತವೆ. ಈ ತಳಿಗಳನ್ನು ಕೃಷಿ ವಿಶ್ವವಿದ್ಯಾಲಯದ ಕೋಳಿಶಾಸ್ತ್ರ ವಿಭಾಗದಿಂದ ಅಭಿವೃದ್ಧಿಪಡಿಸಲಾಗಿದೆ. ಇವು ಆಕರ್ಷಕ ಬಣ್ಣಗಳಿಂದ ಕೂಡಿದ್ದು ದೇಶೀಯ ತಳಿಗಿಂತ ಗಾತ್ರದಲ್ಲಿ ದೊಡ್ಡದಿರುತ್ತೆ. ಯಾವುದೇ ಹವಾಮಾನಗಳಿಗೂ ಹೊಂದಿಕೊಂಡು ಜೀವಿಸುವ ಗುಣ ಹೊಂದಿರುತ್ತೆ. ಇವುಗಳ ಸಾಕಾಣಿಕೆಗೆ ಯಾವುದೇ ಆಧುನಿಕ ವಿಧಾನಗಳ ಅಗತ್ಯ ಇರೋದಿಲ್ಲ. ಇದನ್ನ ಮನೆಯ ಅಂಗಳದಲ್ಲಿ ಬಿಟ್ಟು ಸಾಕಬಹುದಾಗಿದೆ. ಈ ತಳಿಯ ಕೋಳಿಗಳು ಅತ್ಯುತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತವೆ. ಈ ತಳಿಯ ಕೋಳಿಗಳು ಹೆಚ್ಚಿನ ಮೊಟ್ಟೆ ಹಾಗೂ ಮಾಂಸವನ್ನ ಉತ್ಪಾದಿಸಬಲ್ಲವು. ಈ ತಳಿಗಳು 175 ದಿನಗಳ ವಯಸ್ಸಿನಲ್ಲಿ ಮೊಟ್ಟೆ ಇಡೋಕೆ ಪ್ರಾರಂಭಿಸಿ ಒಂದು ವರ್ಷದಲ್ಲಿ ಸರಾಸರಿ 150ಕ್ಕೂ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತವೆ.
ಮೊಟ್ಟೆಗಳು ಕೂಡ ಸರಾಸರಿ 60 ಗ್ರಾಂ ತೂಗುತ್ತವೆ. ವಯಸ್ಕ ಕೋಳಿ ಕಡಿಮೆ ಎಂದರೂ 3.5ರಿಂದ 6 ಕೆಜಿಯವರೆಗೆ ತೂಗುತ್ತೆ. ಆದರೆ ಈ ತಳಿ ಕಾವು ಕೊಟ್ಟು ಮರಿ ಮಾಡುವ ಗುಣವನ್ನ ಹೊಂದಿರೋದಿಲ್ಲ. ಗಿರಿರಾಜ ಸಾಕಾಣಿಕೆಯ ಕ್ರಮಗಳು. ಈ ತಳಿಯ ಸಾಕಾಣಿಕೆಯ ಕ್ರಮಗಳಲ್ಲಿ ಮೊದಲ 3 ವಾರ ಹೆಚ್ಚಿನ ಗಮನ ಹರಿಸಬೇಕಾಗತ್ತೆ. 3-4 ವಾರಗಳವರೆಗೆ ಕೃತಕವಾಗಿ ಶಾಖ ಮತ್ತು ಬೆಳಕನ್ನ ಒದಗಿಸಬೇಕು. ಸ್ವಾಭಾವಿಕ ಶತ್ರುವಿನಿಂದ ರಕ್ಷಣೆ ಒದಗಿಸೋದು ಅತ್ಯವಶ್ಯಕ. 4 ವಾರಗಳ ನಂತರ ಇವುಗಳನ್ನ ಸ್ವಇಚ್ಛೆಯಾಗಿ ಹಿತ್ತಲಲ್ಲಿ ಬಿಟ್ಟು ಸಾಕಬಹುದಾಗಿರುತ್ತೆ. ಕೊಕ್ಕರೆ ರೋಗ ನಿರೋಧಕ ಲಸಿಕೆಯನ್ನ ಇವುಗಳಿಗೆ ತಪ್ಪದೆ ಹಾಕಿಸಬೇಕಾಗುತ್ತೆ.
ಗಿರಿರಾಜ ತಳಿಯಂತೆ ಇನ್ನೊಂದು ಯೋಗ್ಯವಾದ ತಳಿ ಅಂದ್ರೆ ಸ್ವರ್ಣದಾರ. ಸ್ವರ್ಣದಾರವು ಅಧಿಕ ಮೊಟ್ಟೆ ಮತ್ತು ಮಾಂಸವನ್ನು ಉತ್ಪಾದಿಸುವ ತಳಿಯಾಗಿದೆ.
ಈ ತಳಿಯ ಕೋಳಿಗಳು ಸಹ ಮನೆಯ ಅಂಗಳದಲ್ಲಿ ಸಾಕಲು ಯೋಗ್ಯವಾಗಿದೆ. ಗಿರಿರಾಜ ಕೋಳಿಗಳಿಗಿಂತ ಹೆಚ್ಚು ಜೋರಾಗಿರುತ್ತವೆ. ಇವುಗಳಲ್ಲಿ ರೋಗ ನಿರೋಧಕ ಶಕ್ತಿ ಅಧಿಕವಾಗಿದ್ದು ಎಲ್ಲ ಗುಣಲಕ್ಷಣಗಳನ್ನು ಹೊಂದಿರುವ ಸ್ವರ್ಣದರ ತಳಿಯ ಕೋಳಿಗಳು ದಿನೇ ದಿನೇ ಜನಪ್ರಿಯತೆಯನ್ನು ಗಳಿಸ್ತಿವೆ. ಕೋಳಿಗಳ ವಸತಿ. ಕೋಳಿಗಳ ವಸತಿಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಹಲವು ಉಪಯುಕ್ತ ಅಂಶಗಳನ್ನು ಗಮನದಲ್ಲಿ ಇರಿಸಿಕೊಂಡು ನಿರ್ಮಾಣ ಮಾಡಬೇಕು. ಕೋಳಿಗಳಿಗೆ ಹಿತವಾದ ವಾತಾವರಣವನ್ನ ಮತ್ತು ಸೂಕ್ತ ಸ್ಥಳಾವಕಾಶವನ್ನ ಹೊಂದಿರುವಂತೆ ಇರಬೇಕು. ಇವುಗಳಲ್ಲಿ ಕೋಳಿ ಮನೆಯನ್ನ ಕಟ್ಟಬೇಕಾದ ದಿಕ್ಕು, ಕೋಳಿ ಮನೆಯ ಆಕಾರ ಮತ್ತು ಗಾತ್ರ, ಉಷ್ಣತೆ, ಭದ್ರತೆ, ಗಾಳಿಯ ಕಿಂಡಿಗಳು, ಇಲಿ ಹೆಗ್ಗಣಗಳು ಪ್ರವೇಶಿಸದಂತೆ ತಡೆ, ಬೆಳಕಿನ ಅನುಕೂಲತೆಗಳು, ನೀರಿನ ಅನುಕೂಲತೆ ಇವು ಅತ್ಯಂತ ಪ್ರಮುಖ ಅಂಶಗಳು.
12 ಲಕ್ಷಕ್ಕೂ ಅಧಿಕ ಜನ ಕೋಳಿ ಉದ್ಯಮವನ್ನ ಅವಲಂಬಿತವಾಗಿದ್ದಾರೆ.
ಮಾಂಸದ ಉತ್ಪಾದನೆಯಲ್ಲಿ ನಮ್ಮ ರಾಜ್ಯ 5ನೇ ಸ್ಥಾನದಲ್ಲಿದೆ.
ಕೋಳಿಗಳಿಗೆ ಸೋಂಕು ಬಂದ್ರೆ ಏನೇನು ಲಸಿಕೆ ಹಾಕಿಸ್ಬೇಕು, ಕೋಳಿಯ ವಸತಿಗಳು ಹೇಗಿರ್ಬೇಕು, ಕೋಳಿಗೆ ಯಾವ್ಯಾವ ಕಾಯಿಲೆ ಬರುತ್ತೆ, ರೈತರಿಗೆ ಮಾಹಿತಿ ಕೊರತೆ. ಗಿರಿರಾಜ ಕೋಳಿ ಬಗ್ಗೆ ತಿಳ್ಕೊಳ್ಳೋಣ. ಅಧಿಕ ಮೊಟ್ಟೆ ಮತ್ತು ಮಾಂಸವನ್ನು ಉತ್ಪಾದಿಸುವ ತಳಿಯಾಗಿದೆ. ಕೋಳಿ ಸಾಕಾಣಿಕೆಯಲ್ಲಿ ಉಪಯುಕ್ತ ಮಾಹಿತಿಗಳೆಂದರೆ, ಈ video ನಿಮಗೆ ಇಷ್ಟ ಆಗಿದ್ರೆ RJ Duniya YouTube ಚಾನೆಲ್ನ like ಮಾಡಿ, ಶೇರ್ ಮಾಡಿ, subscribe ಮಾಡಿ. RJ Duniya.